Guys, ಇವತ್ತು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಒಂದು ನೋಟಿಫಿಕೇಶನ್ ತೋರಿಸ್ತಾ ಇದೆ. ನಾನಿವಾಗ ನೋಟಿಫಿಕೇಶನ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಹಂಗೆ ನಾನು ಹಂಗೆ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಮಗೆ ಒಂದು ಇಂಪಾರ್ಟೆಂಟ್ ಒಂದು ನೋಟಿಫಿಕೇಶನ್ ತೋರಿಸ್ತದೆ. ನೀವು ಇಲ್ಲಿ ನೋಡ್ಬೋದು, ನೋನ್ ಇಶ್ಯೂ ಅಂತ ಅಂದ್ಬಿಟ್ಟು videos and shorts playing in low quality on I O S ಅಂತ ತೋರಿಸ್ತಾ ಇದೆ. ಇನ್ ಕೇಸ್ ನಿಮಗೆ ಈ ನೋಟಿಫಿಕೇಶನ್ ನಿಮ್ಗೆ ಇಲ್ಲಿ ಸಿಕ್ಕಲಿಲ್ಲ ಅಂತಂದರೆ ಈ ಒಂದು ನೋಟಿಫಿಕೇಶನ್ ಇಲ್ಲಿ ಮೇಲ್ಗಡೆ ಆಲ್ ಪಕ್ಕ ಒಂದು known issue ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಒಂದು ನೋಟಿಫಿಕೇಶನ್ ನಿಮಗೂ ಕೂಡ ತೋರಿಸ್ತಾ ಇರುತ್ತೆ. ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಯಾಕಿದು ತೋರಿಸ್ತಾ ಇದೆ, ಏನು ಪ್ರಾಬ್ಲಮ್ ಆಗಿದೆ ಯೂಟ್ಯೂಬಲ್ಲಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಜನ ಈ ಒಂದು ನೋಟಿಫಿಕೇಶನ್ ಬಂದಿರೋದಕ್ಕೆ ಭಯ ಪಟ್ಕೊಂಡಿದ್ದೀರಾ. ಸೊ ಏನು ಕತೆ, ಯಾಕೆ ಬಂದಿದೆ ಎಲ್ಲವೂ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯ್ತು ಅಂತಾರೆ ಹಂಗೆ ಒಂದು ಲೈಕ್ನ ಮಾಡಿ. ಹೆಂಗಿದೆ ಲುಕ್ಕು ಅಣ್ಣಂದು, ಸುಮ್ಮನೆ ಕಾಮಿಡಿ ಮಾಡಿದೆ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ, ಸೊ ಈ ಒಂದು ನೋಟಿಫಿಕೇಶನ್ ಮೇಲೆ ನಾನು ಈಗ ಏನು ತೋರಿಸ್ತಾ ಇದೆ, ಇದ್ರ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನು ಅವರೇ ಅಲ್ಲಿ ಹೇಳ್ತಾರೆ. ಸೊ ಫಸ್ಟು ಇದನ್ನು ನಾವು ಓದೋಣ, ಓದ್ಬಿಟ್ಟು ಅದು ಏನಾಗಿದೆ ಅನ್ನೋದನ್ನ ನಾವು ನೋಡೋಣ. ಸೊ ಇಲ್ಲಿ ಕೊಟ್ಟಿದ್ದಾರೆ videos and shorts playing in low quality on I O S ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಳಗಡೆ hi everyone, we are aware some of you some of you are experiencing lower than usual video quality when trying to watch videos and shorts ಅಂತ ಕೊಟ್ಟಿದ್ದಾರೆ. ಅಂತಂದರೆ ಸೊ ತುಂಬ ಜನಗಳಿಗೆ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ನೋಡಬೇಕಾದ್ರೆ. ಅದು ಲಾಂಗ್ ವೀಡಿಯೋಸ್ ಆದರೂ ಆಗ್ಬೋದು, ಶಾರ್ಟ್ ವೀಡಿಯೋಸ್ ಆದರೂ ಆಗ್ಬೋದು. ಈ ವೀಡಿಯೋಸ್ಗಳನ್ನ ನೋಡಬೇಕಾದ್ರೆ ತುಂಬ ಜನಕ್ಕೆ ವಿಡಿಯೋ ಕ್ವಾಲಿಟಿ ತುಂಬ ಕಮ್ಮಿ ಬರ್ತಾ ಇದೆ, ಕ್ವಾಲಿಟಿ ಕಮ್ಮಿ ಕ್ವಾಲಿಟಿಲಿ ವಿಡಿಯೋ ಪ್ಲೇ ಆಗ್ತಾ ಇದೆ ಅನ್ನೋದನ್ನು ಅವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಕೆಳಗಡೆ ಒಂದಷ್ಟು ಏನೋ ಕೊಟ್ಟಿದ್ದಾರೆ, ಬನ್ನಿ. Here is what you might be seeing, ಏನು ನೀವು ನೋಡ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. So YouTube streaming at one forty four P or three sixty P despite strong internet connection ಅಂತ ಬರ್ತಾ ಇದೆ. ಅಂತಂದರೆ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ನೋಡಬೇಕಾದ್ರೆ ಆ ಒಂದು ವೀಡಿಯೋಸ್ಗಳು ಕೇವಲ ನೂರ ನಲ್ವತ್ನಾಲ್ಕು ಪಿ ಮತ್ತು ಮುನ್ನೂರ ಅರವತ್ತು ಪಿಯಲ್ಲಿ ಆ ಕ್ವಾಲಿಟಿಲಿ ಮಾತ್ರ ನಿಮಗೆ ತೋರಿಸ್ತಾ ಇದೆ. ನಿಮಗೆ ಇಂಟರ್ನೆಟ್ಟು ಚೆನ್ನಾಗಿ ಸಿಗ್ತಾ ಇದ್ರು ಕೂಡ, ಈಗ ನನಗೆ ಇಂಟರ್ನೆಟ್ ಚೆನ್ನಾಗಿ ಸಿಗ್ತಾ ಇದೆ ನನ್ನ ಮನೆಗೆ, ನನ್ನ ಇದು ನಾನು ಇರೋ ಪ್ಲೇಸಲ್ಲಿ ಅಂತಂದರೆ, ಸೊ ನಾನು ಹೈ ಕ್ವಾಲಿಟಿಲಿ ನೋಡ್ಬೋದು ವೀಡಿಯೋನ. ಈಗ ನನ್ನ ವೀಡಿಯೋ ಈ ವಿಡಿಯೋನ ನೀವು ಒನ್ ಫೋರ್ಟಿ ಫೋರ್ ಪಿ ತನಕ ನೀವು ಹೈ ಕ್ವಾಲಿಟಿಲಿ ನೀವು ಅಲ್ಲಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ ನೋಡ್ಬೋದು. ಬಟ್ ತುಂಬ ಜನಕ್ಕೆ ಆ ಒಂದು ಕ್ವಾಲಿಟಿನ ಸೆಟ್ ಮಾಡೋಕ್ಕಾಗ್ತಾಯಿಲ್ಲ. ಸೆಟ್ ಮಾಡಿದ್ರು ಕೂಡ ಲೋ ಕ್ವಾಲಿಟಿಲೇ ತೋರಿಸ್ತಾ ಇದೆಯಂತೆ. ಸೊ ಇಂಟರ್ನೆಟ್ ಕನೆಕ್ಷನ್ ಇದ್ರೂ ಕೂಡ. ಓಕೆ, ನಿಮ್ಗೆ ಏನಾರು ಆ ಥರ ಆಗ್ತಾಯಿದ್ರೆ ಏನು ಭಯ ಪಡಬೇಡಿ, ಇದು ಎಲ್ರಿಗೂ ಕೂಡ ಈ ಒಂದು ಪ್ರಾಬ್ಲಮ್ ಆಗ್ತಾ ಇದೆ. ಆ್ಯಂಡ್ ಕೆಳಗಡೆ ಇನ್ನೊಂದು ಪಾಯಿಂಟ್ ಕೊಟ್ಟಿದ್ದಾರೆ, buffering when changing to higher quality ಅಂತ ಬರ್ತಾ ಇದೆ. ಅಂತಂದರೆ ಸೊ ಇವಾಗ ನನ್ನ ವೀಡಿಯೋ ನೋಡ್ತಾ ಇದ್ದೀರಲ್ಲ, ಈ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ ವಿಡಿಯೋ ಮೇಲ್ಗಡೆ ಅಲ್ಲಿ ನೀವು ಕ್ವಾಲಿಟಿನ ಸೆಟ್ ಮಾಡೋಕೆ ಹೋದಾಗ ನಿಮಗೆ ಸೆಟ್ ಆದಮೇಲೆ ಬಫರ್ ಆಗುತ್ತಂತೆ, ಲೋಡ್ ಆಗುತ್ತೆ, ಬಫರ್ ಆಗ್ತಾನೇ ಇರುತ್ತೆ. ಈ ಒಂದು ಪ್ರಾಬ್ಲಮ್ ಕೂಡ ಆಗ್ತಾದೆ. ಆಮೇಲೆ video quality could be impacted on I O S mobile, desktop or smart T V ಅಂತ ಕೊಟ್ಟಿದ್ದಾರೆ. ಅದರಲ್ಲೂ ಮೇಯ್ನಾಗಿ ಈ ವಿಡಿಯೋ ಕ್ವಾಲಿಟಿ ಯಾರಿಗೆ ಕಮ್ಮಿ ತೋರಿಸ್ತದೆ ಅಂತಂದರೆ ಐಫೋನ್ ಯೂಸರ್ಸ್ಗಳಿಗೆ ಕಮ್ಮಿ ತೋರಿಸ್ತಾ ಇದೆಯಂತೆ, ಆಯಿತಾ. ಸೊ ಆ್ಯಂಡ್ರಾಯ್ಡ್ ಫೋನಲ್ಲೂ ಕೂಡ ಇದು ಎಕ್ಸ್ಪೀರಿಯನ್ಸ್ ಆದರೂ ಕೂಡ ಆಗ್ಬೋದು. ಇನ್ ಕೇಸ್ ಆಗ್ತಾದೆ ಅಂತಂದರೆ ಏನು ಭಯ ಪಡಬೇಡಿ, ಇದು ಎಲ್ರಿಗೂ ಕೂಡ ಈ ಒಂದು ಪ್ರಾಬ್ಲಮ್ ಆಗ್ತಾ ಇದೆ, ಆಯಿತಾ. ಆಮೇಲೆ ಡೆಸ್ಕ್ಟಾಪು, ನೀವು ಸಿಸ್ಟಮಲ್ಲಿ ಏನಾದರೂ ವೀಡಿಯೋಸ್ಗಳನ್ನ ನೋಡೋಕೆ ಹೋದಾಗ ಯೂಟ್ಯೂಬಲ್ಲಿ ಅವ್ರಿಗೂ ಕೂಡ ಈ ಒಂದು ತೊಂದರೆ ಆಗ್ತದೆ. ಮತ್ತು ಸ್ಮಾರ್ಟ್ ಟಿ ವಿ, ಟಿ ವಿಲಿ ಕನೆಕ್ಷನ್ ಮಾಡ್ಕೊಂಡು ಯೂಟ್ಯೂಬಲ್ಲಿ ನೋಡೋರಿಗೆ ಅವ್ರಿಗೂ ಕೂಡ ಈ ಒಂದು ಪ್ರಾಬ್ಲಮ್ ಆಗ್ತದೆ. ಸೊ ಇಲ್ಲಿ ಕೆಳಗಡೆ rest assured we are acti actively looking into this ಅಂತ ಕೊಟ್ಟಿದ್ದಾರೆ. We will update this thread with the new information as soon as it become available, thanks for your patience ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯೂಟ್ಯೂಬ್ ಅವ್ರು ಹೇಳ್ತಾ ಇರೋದು ಏನು ಅಂತಂದರೆ, ಈ ಒಂದು ಪ್ರಾಬ್ಲಮ್ ಎಲ್ರಿಗೂ ಕೂಡ ಆಗಿದೆ. ಸೊ ನೀವೇನು ತಲೆ ಕೆಡಿಸ್ಕೊಬೇಡಿ, ನಾವು ಇದನ್ನು ಆದಷ್ಟು ಬೇಗ ಫಿಕ್ಸ್ ಮಾಡ್ತೀವಿ, ಇದನ್ನು ಸರಿ ಮಾಡ್ತೀವಿ ಅಂತ ಯೂಟ್ಯೂಬ್ ಅವ್ರು ಹೇಳ್ತಿದ್ದಾರೆ. ಸೊ ಹಾಗಾಗಿ ನೀವು ಯಾರೂ ಕೂಡ ಭಯಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋ, ನೀವೇನು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೀರಾ ಅದು ಲೋ ಕ್ವಾಲಿಟಿಲಿ ತೋರಿಸ್ತಿದೆ ಅಂತಂದರೆ ಟೆನ್ಷನ್ ಮಾಡ್ಕೊಬೇಡಿ. ಈ ಒಂದು ಪ್ರಾಬ್ಲಮ್ ಎಲ್ರಿಗೂ ಕೂಡ ಇವಾಗ ಆಗ್ತದೆ, ಅದರಲ್ಲೂ ಐಫೋನ್ ಇಟ್ಟಿರೋರಿಗೆ. ಸೊ ಆದಷ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ತುಂಬ ಜನ ಭಯ ಪಟ್ಕೊಂಡಿರ್ತಾರೆ ಒಂದು ನೋಟಿಫಿಕೇಷನ್ನ ನೋಡ್ಬಿಟ್ಟು ಅಂತ ಹೇಳ್ತಾ, ಸೊ ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಗೈಸ್, ಲವ್ you all.